ನೀವು ಗಿಲ್ಲಿ ಮನೆಗೆ ಫೋನ್ ಮಾಡಿ ಏನ್ ಹೇಳ್ಬೇಕೋ ಹೇಳಿ.
ಹಲೋ,
ಆಡಕ್ ಹೋಗಂದ್ರೆ ಬರೀ ಮಾತಕ್ಕ, ಯಾವಾಗ್ಲೂ ಆಡ್ತೀಯ ಆಟ? ಆಟ ಆಡ್ಲಾ ಫಸ್ಟ್, ಆಮೇಲೆ ಮಾತಾಡುವಂತೆ.
ಬರ್ಬೇಕಾದ್ರೆ ಸಖತ್ತು ಮಾಸಾಗಿ ಬಂದ್ರು, ಈಗ ಸ್ವಲ್ಪ ಟುಸ್ಸಾಗ್ಬಿಟ್ಟವ್ರೆ. ಗೇಮಲ್ಲಿ ತೋರಿಸ್ತೀನಿ, ಗೇಮಲ್ಲಿ ತೋರಿಸ್ತೀನಿ ಅಂತ ನಾನು ಗೇಮಲ್ಲೇ ತೋರಿಸ್ತೀನಿ.
ಈಗ ನಾಲ್ಕು ದಿನ ಮಾತಾಡ್ಬೇಕೋ ಬೇಡವೋ ಅಂತ ಟೆನ್ಷನ್ ಆಗಿ ಪೂರ್ತಿ ಸೈಲೆಂಟ್ ಆಗಿದ್ದಾನೆ.
ಇಲ್ಲ ಇಲ್ಲ, ನಾನು ಮಾತಾಡ್ಬೇಕು ಬೇಡ ಅಂತ ಬೈಕ್ ಕೂತಿಲ್ಲ. ಮಾತಾಡಿದ್ರೆ ಅವ್ರು ಹೋಗ್ಬಿಡ್ತಾರೆ, ಅವ್ರು ಇರಲ್ಲ, ಅದಕ್ಕೋಸ್ಕರ ಮಾತಾಡ್ತಾ ಇಲ್ಲ ಅಷ್ಟೇ.
Super Sunday with Sudeepa ಇಂದು.
ನಮಸ್ಕಾರ ಎಲ್ಲ ನನ್ನ ಅನ್ನದಾತ್ರಿಗೆ, ದೊಡ್ಡ ಮಂದಿಗೆ ರೀ. ಇವತ್ತಿನ ಬಿಗ್ ಬಾಸ್ ಅಪ್ಡೇಟ್ ಅನ್ನ ಕೊಡುವಂತ ಸಮಯ. ಮತ್ತೆ ಇನ್ನೊಂದು, ಎಲ್ರೂ ಕೂಡ ಒಂದ್ ಅಂದ್ಕೊಂತ ಇರ್ತೀರಿ, ಮತ್ತೆ ಎಲ್ರಿಗೂ ಕೂಡ ಮೊದಲನೇದಾಗಿ ಕ್ಷಮೆ ಕೇಳ್ತೇನೆ. ಯಾಕೆ ಕ್ಷಮೆ ಕೇಳ್ತೇನೆ ಅಂತ ಅಂದ್ರೆ, ಹ್ಮ್, ಈಗಾಗಲೇ ಒಂದ್ ವಾರ ಆಗ್ತಾ ಬಂತು, ಬರೀ ಆ ಶೂಟಿಂಗು ಈ ಶೂಟಿಂಗು, ಅಲ್ಲಿಗೆ ಹೋದೆ ಇಲ್ಲಿಗೆ ಹೋದೆ, ಬರೀ ಇದನ್ನೇ ಆಗ್ತಾ ಇದೆ. ಸೊ ಇನ್ ಮುಂದೆ ಕರೆಕ್ಟ್ ಆಗಿ ಕೊಡ್ಬೇಕು ಅಂತ ಅಂದ್ಕೊಂಡಿದೀನಿ. ತಮ್ಮೆಲ್ರಿಗೂ ಕೂಡ ಕರೆಕ್ಟ್ ಆಗಿ ಊಟನ ಬಡಿಸ್ಬೇಕು ಅನ್ನೋ ಥಾಟ್ ಇದೆ. ಅಂದ್ರೆ ಬಿಗ್ ಬಾಸಿನ ಅಪ್ಡೇಟ್ ಬಗ್ಗೆ ತಿಳಿಸ್ಬೇಕು ಅನ್ನೋ ಥಾಟು. ಎಸ್, ಅದಕ್ಕಿಂತ ಮುಂಚೆ ಅಂದ್ರೆ ಇವತ್ತೇನು ಇವಾಗಿನ ಪ್ರೋಮೋ ಬಿಟ್ಟಿದ್ದಾರೆ ಒಂದು, ಆ ಪ್ರೋಮೋನ ಎಲ್ಲರೂ ಕೂಡ ನೋಡಿದ್ದೀರಿ. ಆ ಪ್ರೋಮೋದ ಅಪ್ಡೇಟ್ ಆಗ್ಬೋದು ಅಥವಾ ಆ, ಏನು ಬಿಗ್ ಬಾಸಿನ ಪ್ರತಿಯೊಂದು ಮಾಹಿತಿಗಳನ್ನ ಕೊಡೋದಕ್ಕಿಂತ ಮುಂಚೆ ಇನ್ನು ಯಾರ್ಯಾರೆಲ್ಲ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ, ಯಾರ್ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ನ ವಿಸಿಟ್ ಮಾಡಿದ್ದೀರಿ, ಸೊ ನಮ್ಮ ಚಾನೆಲ್ನ ಕಂಟೆಂಟು ನಿಮ್ಗೇನಾದ್ರೂ ಇಷ್ಟ ಆಯ್ತು ಅಂತಂದ್ರೆ ಗೊತ್ತಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆ ಲೈಕು ಕಮೆಂಟು ಶೇರ್ ಮಾಡಿ ನಮ್ಮನ್ನ ಬೆಂಬಲಿಸೋದನ್ನ ಮಾತ್ರ ಮರಿಬೇಡಿ ಅಂತ ಕೇಳ್ಕೊಂತೀನಿ. ಎಸ್, ಈಗ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡ. ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಬಂದಾಗ ಆ, ಇತ್ತೀಚೆಗೆ ಬಹಳ ದೊಡ್ಡದಾಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಎಂಟ್ರಿ ಕೊಟ್ಟವರು ಡಗ ಡಿಗ್ಗಿ ಡಗ ಡಿಗ್ಗಿ ಡಮ್ಮ ಡಿಮ್ಮಿ ಅಂತ ಅನ್ಬಿಟ್ಟೆಲ್ಲ ಇದು ಅದು ಅಂತ ಮಾತಾಡಿದ್ರು. ಸೊ ಹಂಗ್ ಮಾತಾಡಿದ್ರಲ್ಲಿ ಮೂರ್ ಜನ ಕಂಟೆಸ್ಟೆಂಟ್ ಹೊರಗಡೆಗೆ ಬಂದಿರತಕ್ಕಂಥದ್ದು. ಯಾರ್ಯಾರು? ಉಗ್ರಂ ಮಂಜು ಅವರು ಹೊರಗಡೆಗೆ ಬಂದಿರತಕ್ಕಂಥದ್ದು, ಮೋಕ್ಷಿತ್ ಅವರು ಹೊರಗಡೆಗೆ ಬಂದಿರತಕ್ಕಂಥದ್ದು. ಅದನ್ನ ಹೊರತುಪಡಿಸಿದ್ರೆ ಇವರು ನಮ್ಮ ಆ, ಯಾರಪ್ಪ ಇದು, ಆ ತ್ರಿವಿಕ್ರಮ್, ಈ ಮೂರ್ ಜನವೂ ಕೂಡ ಹೊರಗಡೆಗೆ ಬಂದಿರತಕ್ಕಂಥದ್ದು ಒಂದು ವಿಶೇಷ. ಅಂದ್ರೆ ಐದ್ ಜನದಲ್ಲಿ ಮೂರ್ ಜನ ಹೊರಗಡೆಗೆ ಬಂದಿದ್ದಾರೆ, ಇನ್ನಿಬ್ರು ಅಲ್ಲೇ ಉಳ್ಕೊಂಡಿರ್ತಕ್ಕಂಥದ್ದು. ಸೊ ನಿಮ್ಮೆಲ್ರಿಗೂ ಕೂಡ ಅಲ್ಲೇ ಗೊತ್ತಾಗಿರುತ್ತೆ, ರಜತ್ ಅವರು ಮತ್ತೆ ಚೈತ್ರ ಕುಂದಾಪುರ ಅವರು ಅಲ್ಲೇ ಒಳಗಡೆಗೆ ಉಳ್ಕೊಂಡಿರ್ತಕ್ಕಂಥದ್ದು. ಎಲ್ಲಿ? ಬಿಗ್ ಬಾಸಿನ ಮನೆ ಒಳಗಡೆಗೆ ಉಳ್ಕೊಂಡಿರ್ತಕ್ಕಂಥದ್ದು. ಅಲ್ಲಿ ಬಿಗ್ ಬಾಸ್ ಇವತ್ತು ಅಂದ್ರೆ ಕಿಚ್ಚ ಸುದೀಪ್ ಅವರು ಇವತ್ತು ಒಂದು ಟಾಸ್ಕ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಏನ್ ಟಾಸ್ಕ್ ಅದು? ಆ ಟಾಸ್ಕ್ ಏನಪ್ಪಾ ಅಂತ ಕೇಳೋದಕ್ಕೆ ಹೋದ್ರೆ, ಗಿಲ್ಲಿ ಮನೆಗೆ ರಜತ್ ಅಥವಾ ಚೈತ್ರ ಕುಂದಾಪುರ ಅವರು ಫೋನ್ ಮಾಡಿ ಹೇಳ್ಬೇಕು. ಅಂದ್ರೆ ಏನೇನ್ ಆಟ ಆಡ್ತಾ ಇದ್ದಾನೆ ಗಿಲ್ಲಿ, ಏನ್ ಮಾಡ್ತಾ ಇದ್ದಾನೆ, ಏನ್ ಬಿಡ್ತಾ ಇದ್ದಾನೆ ಅನ್ನುವಂತ ಒಂದು ವಿಚಾರಧಾರಣೆಗಳನ್ನ ಗಿಲ್ಲಿಗೆ ತಿಳಿಸುವಂತ ಒಂದು ಪ್ರಕ್ರಿಯೆ. ಸೊ ಅಂದ್ರೆ ಬಿಗ್ ಬಾಸ್ ನಲ್ಲಿ ಯಾವ ತರ ಅವ್ನು ಇರಿಟೇಟ್ ಆಗ್ತಾ ಇದೆಯಾ ಇನ್ನೊಂದು ಮತ್ತೊಂದು ಅಂತ. ಇವ್ರು ಏನ್ ಗುರು ಇರಿಟೇಟು ಇನ್ನೊಂದು ಮತ್ತೊಂದು ಆಟ ಆಡೋದಕ್ಕೆ ಅಂತ ಬಂದು ನಾಲ್ಕು ದಿನದಿಂದ ಸೈಲೆಂಟ್, ನಾಲ್ಕು ದಿನದಿಂದ ಸೈಲೆಂಟ್ ಆಗಿದ್ದಾನೆ ಗಿಲ್ಲಿ. ಅದಕ್ಕೆ ಖಡಕ್ಕಾಗಿ ಉತ್ತರ ಕೊಡುವಂತ ಕೆಲಸ ಮಾಡ್ದ. ಚೈತ್ರ ಕುಂದಾಪುರ ಅವ್ರಿಗಾಗ್ಬೋದು ಅಥವಾ ರಜತ್ ಅವ್ರಿಗಾಗ್ಬೋದು, ಇಬ್ರಿಗೂ ಕೂಡ ಸೇರಿಸಿ ಒಂದು ಖಡಕ್ ಟಕ್ಕರ್ನ ಕೊಟ್ಟೇ ಬಿಟ್ರು. ಆ, ಯಾರು ನಮ್ಮ ಗಿಲ್ಲಿ ಕೊಟ್ಟ. ಏನ್ ಕೊಟ್ಟ ಅಂತ ಅಂದ್ರೆ, ಈಗ ಚೈತ್ರ ಕುಂದಾಪುರ ಅವ್ರಿಗೆ ಹೇಳ್ತಾನೆ, ನಾಲ್ಕು ದಿನದಿಂದ ಸೈಲೆಂಟ್ ಆಗಿದ್ದೀನಿ, ನಾನ್ ಮತ್ತೆ ವೈಲೆಂಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿದ್ದೀನಿ ಅಥವಾ ಕಾಮಿಡಿ ಮಾಡೋದಕ್ಕೆ ಸ್ಟಾರ್ಟ್ ಆಗಿದ್ದೀನಿ ಅಂದ್ರೆ ನಾನು ಅಚ್ಚುಕಟ್ಟಾಗಿ ಸೈಲೆಂಟ್ ಆಗಿದ್ದೀನಿ ಇವ್ರ ಆಟಕ್ಕೆ, ನನ್ನ ನನ್ನ ಆಟ ಸ್ಟಾರ್ಟ್ ಮಾಡಿದ್ದೀನಿ ಅಂದ್ರೆ ಇವ್ರು ಓಡ್ಬಿಡ್ತಾರೆ ಮನೆಯಿಂದನ, ಅದಕ್ಕೆ ಸುಮ್ನೆ ಇದ್ದೀನಿ ಅಂತ ಹೇಳುವಂತ ಕೆಲಸ ಮಾಡ್ದ ಚೈತ್ರಾ ಕುಂದಾಪುರ ಅವರು ಬಾಯಿಗೆ. ಇನ್ನು ರಜತ್ ಅವರು ಅಂತ ಬಂದಾಗ ರಜತ್ ಅವ್ರು ಹೇಳ್ತಾರೆ, ರಜತ್ ಅವರು ಅವ್ರ ಫ್ಯಾಮಿಲಿಲಿ ಅಂದ್ರೆ ಗಿಲ್ಲಿ ಸೈಲೆಂಟ್ ಆಗಿ ಹೋಗ್ಬಿಟ್ಟ ಹಂಗೆ ಹಿಂಗೆ ಅಂತ. ಗಿಲ್ಲಿ ಸೈಲೆಂಟ್ ಅಲ್ಲ ರಜತ್ ಅವರೇ, ಗಿಲ್ಲಿ ಒಂದು ವಿಚಾರಕ್ಕೆ ಏನಾದ್ರೂ ಕೈ ಇಟ್ಟುಬಿಟ್ರೆ ನೀವು, ನಾನು ಆಗ್ಲೇನೆ ಮೊನ್ನೆ ಮೊನ್ನೆ ವಿಡಿಯೋ ಮಾಡಿದಾಗ್ಲೂ ಕೂಡ ಹೇಳೋಂತ ಕೆಲಸ ಮಾಡಿದೀನಿ, ಗಿಲ್ಲಿ ವಿಚಾರಕ್ಕೆ ಏನಾದ್ರೂ ಕೈ ಇಟ್ರೆ ನಿಮ್ಗೆ ಒಂದು ಏನಂತಾರೆ ಆ ಒಂದ್ ಇದನ್ನೇ ತೆಗೆದು ಬಿಡ್ತಾರೆ, ನಿಮ್ಮ ಒಂದು ಜರ್ನಿನೇ ತೆಗೆದಾಕುವಂತ ಕೆಲಸ ಮಾಡಬಿಡ್ತಾರೆ ಅಭಿಮಾನಿಗಳು. ಗಿಲ್ಲಿಗೆ ಅಷ್ಟು ಡೈಹಾರ್ಡ್ ಫ್ಯಾನ್ಸ್ಗಳು ಉಟ್ಕೊಂಡಿರ್ತಕ್ಕಂಥದ್ದು. ಅಂದ್ರೆ ಅವ್ನ್ ಅವ್ನ್ ಮಾಡ್ತಕ್ಕಂಥ ಕಾಮಿಡಿ ಆಗ್ಬೋದು ಅಥವಾ ಜನರಿಗೆ ಒಂದು ಎಂಟರ್ಟೈನ್ಮೆಂಟ್. ಗುರು, ನಾವ್ ಈಗ ಯಾರೇ ಆದ್ರೂ ಕೂಡ ನೋಡುವಂಥದ್ದು ಏನು ಒಂದು ಎಂಟರ್ಟೈನ್ಮೆಂಟ್. ಆ ಎಂಟರ್ಟೈನ್ಮೆಂಟ್ ಹೆಂಗಿರ್ಬೇಕಪ್ಪ ಅಂತಂದ್ರೆ, ಈಗ ಎಲ್ಲೋ ಕೆಲಸ ಮಾಡ್ಕೊಂಡು ಸುಸ್ತಾಗಿ ಬಂದಿರ್ತಾರೆ. ಸೊ ಕೆಲಸ ಮಾಡ್ಕೊಂಡು ಸುಸ್ತಾಗಿ ಬಂದಿರ್ತಕ್ಕಂಥವ್ರಿಗೆ ಸಾಯಂಕಾಲದ ಹೊತ್ತು ಅವ್ರು ಅಂದ್ರೆ ಸಾಯಂಕಾಲ ಟೈಮು ಒಂದ್ ಇದನ್ ಕೊಟ್ಟಿದ್ದಾರೆ ಅಂತಂದ್ರೆ ಆ ಒಂಥರ ಅದು ಆ ಫೀಲೇ ಬೇರೆ ಇರುತ್ತೆ. ಅಂದ್ರೆ ಬಂದಿದ ತಕ್ಷಣವೇನೆ ಟಿವಿ ಆನ್ ಮಾಡಿದ್ರು ಒಂದ್ ಒಂದ್ ಎಂಟು ಗಂಟೆ ಒಂಬತ್ತು ಗಂಟೆಗೆ ಟಿವಿ ಆನ್ ಮಾಡಿದಾರೆ ಅಂದ್ರೆ ಬಿಗ್ ಬಾಸ್ ಬರ್ತದಪ್ಪ ಒಂಬತ್ತುವರೆಗೆ. ಸೊ ಬಿಗ್ ಬಾಸ್ ಬಂತು ಅಂತ ಅಂದಿದ ತಕ್ಷಣನೇ ಗಿಲ್ಲಿ ಅನ್ನೋನ್ ಏನಿದ್ದಾನೆ ಅವನ ಕಾಮಿಡಿಗೆ ಬಿಗ್ ಬಾಸ್ ಅನ್ನೋ ಒಂದು ಇದನ್ನ ಶೋನ ಬಿಟ್ಟು ಬೇರೆ ಕಡೆಗೆ ಡೈವರ್ಟೇ ಆಗೋಕ್ ಆಗಲ್ಲ. ಅಷ್ಟು ಪ್ರಾಮಾಣಿಕವಾಗಿ ಜನರಿಗೆ ಆಟ ತೋರಿಸುವಂತ ಕೆಲಸನ ನಮ್ಮ ಗಿಲ್ಲಿ ಮಾಡ್ತಾ ಇದ್ದಾನೆ. ಅದನ್ನ ಹೊರತುಪಡಿಸ್ತೀವಿ ಅಂತ ಅಂದಾಗ ಅದೇ ಗಿಲ್ಲಿ ನಿಮ್ಗೆ ನೋಡಿ, ಯಾವ ಒಂದು ಪ್ರೋಮೋ ತಗೊಳ್ಳಿ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ವಾರದ ಏಳು ದಿನಗಳು ತಗೊಳ್ಳಿ ನೀವು, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಮತ್ತೆ ಓಕೆನಾ ಶನಿವಾರದವರೆಗೂ ನೀವು ಭಾನುವಾರದಿಂದ ಶನಿವಾರದವರೆಗೂ ಯಾವುದೇ ಒಂದು ವಾರ ತಗೊಂಡ್ರು ಕೂಡ ಗಿಲ್ಲಿ ಅವನ ಯಾವುದೇ ಒಂದು ಪ್ರೋಮೋ ಆದ್ರೂ ಕೂಡ ಗಿಲ್ಲಿ ಫಸ್ಟ್ ಇರ್ತಾನೆ ಆ ಪ್ರೋಮೋದಲ್ಲಿ. ಅಂದ್ರೆ ಅವನ್ ಕಾಮಿಡಿ ಪಂಚೋ ಅಥವಾ ಜನರಿಗೆ ಏನೋ ಒಂದು ಕಿಕ್ಕೋ ಇನ್ನೊಂದು ಮತ್ತೊಂದು ಕೊಡೋದ್ರಲ್ಲಿ ಗಿಲ್ಲಿ ಮುಂಚೂಣಿ ಸ್ಥಾನದಲ್ಲಿದ್ದಾನೆ. ಈ ಈ ಒಂದು ವರ್ಷದ ಬಿಗ್ ಬಾಸಿನ ಒಂದು ಟಿ ಆರ್ ಪಿ ಕಿಂಗ್ ಅಂತ ಅಂದ್ರೆ ಅದು ನಮ್ಮ ಗಿಲ್ಲಿ ಅಂತ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಅರ್ಥ ಆಯ್ತಾ? ನಮ್ಮ ಗಿಲ್ಲಿ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ನಿಮ್ಗೆ ಏನ್ ಅನ್ನಿಸ್ತು ಈಗ? ಯಾಕೆ ಅಂತಂದ್ರೆ ಈಗ ನಾನು ಹೇಳುವಂಥದ್ದು ಒಂದು ಅರ್ಥ ಆಗ್ತಾ ಇದೆಯಾ ನಿಮ್ಗೆ? ನನಗೀಗ ನನಗೆ ಗಿಲ್ಲಿ ಟಿ ಆರ್ ಪಿ ಕಿಂಗ್ ಅನ್ನೋ ಒಂದು ಭಾವನೆ ನನಗ್ ಬಂತಪ್ಪ. ಯಾಕೆ ಅಂತಂದ್ರೆ ನೀವು ಯಾವ ಪ್ರೊಮೋ ತಗೊಂಡ್ರು ಅದನ್ನೇ ಹಾಕಿದ್ರೆ ಇನ್ನೇನ್ ಗುರು ಮಾಡ್ತಾನೆ, ಇನ್ನೇನ್ ಗುರು ಥಿಂಕ್ ಮಾಡ್ಬೇಕು? ಬಿಗ್ ಬಾಸ್ ನಲ್ಲಿ ಅಷ್ಟು ಜನ ಇದ್ದಾರೆ, ಮತ್ತೆ ಅಷ್ಟು ಜನದಲ್ಲಿ ಸ್ಪಂದನ ಅವ್ರನ್ನ ಮತ್ತೆ ಧನುಷ್, ಅಭಿ ಅವ್ರನ್ನ ಇವ್ರು ಎಲ್ಲ ಏನ್ ಆಟ ಆಡ್ತಾ ಇದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಮೊನ್ನೆ ಏನೋ ಒಂದ್ ಜಗಳ ಮಾಡಿದ್ರು ಅನ್ನೋದು ಬಿಟ್ರೆ ಹೈಲೈಟ್ಸಿನ ವಿಚಾರಗಳು ಅಥವಾ ಏನೋ ಒಂದ್ ಖಡಕ್ನೆಸ್ಸು, ಆ ಒಂದು ಏನ್ ಗೊತ್ತಾ, ಈಗ ರಘು ಅವರು ಜಗಳ ಮಾಡಿದವ್ರು ಮಾತ್ರ ಬಿಗ್ ಬಾಸ್ ನಲ್ಲಿ ಇರ್ಬೇಕು ಅನ್ನೋದಲ್ಲ ನನ್ನ ಭಾವನೆ, ನಾನು ಹೇಳ್ತಾ ಇರೋದು. ಈಗ ರಘು ಅವರು ಗಜಗಾಂಭೀರ್ಯದಲ್ಲಿ ಓಡಾಡ್ತಾ ಇದ್ರೇನೆ ಅವ್ರಿಗೆ ಇರ್ಬೇಕಪ್ಪ ಬಿಗ್ ಬಾಸ್ ನಲ್ಲಿ ಅನ್ಸುತ್ತೆ. ಈಗ ರಕ್ಷಿತಾ ರಕ್ಷಿತಾ ನಾರ್ಮಲ್ ಆಗಿ ಎಂತದ್ದು ಗೊತ್ತಾ ಗೈಸ್ ಅಂತ ಅಂದ್ರೇನೆ ಅವಳು ಇರ್ಬೇಕು ಅನ್ನೋ ಒಂದ್ ಫೀಲ್ ಬರುತ್ತೆ. ಇನ್ನು ಅಶ್ವಿನಿ ಅವರು ಅಶ್ವಿನಿ ಅವರು ಅಂತ ಬಂದಾಗ ಈ ಅಮ್ಮ ಏನೋ ಜಗಳ ಪಗಳ ಮಾಡ್ತಾ ಇತ್ತಪ್ಪ, ಈ ಅಮ್ಮ ಇರ್ಬೇಕು ಅನ್ನೋ ಫೀಲ್ ಬರುತ್ತೆ. ಓವರ್ ಆಲ್ ಅಂತ ಬಂದಾಗ ಧ್ರುವಂತು ಧ್ರುವಂತು ಈಗ ಹಂಗೆ ಹಿಂಗೆ ಅಂತಂದ್ ಹಿಂಗೆಲ್ಲ ಕತ್ಗಿತ್ತೆಲ್ಲ ಅಣ ಇದನ್ ಮಾಡ್ಕೊಂಡು ಧ್ರುವಂತು ಇದ್ದಾನೆ. ಸೊ ಈ ಅಭಿ ಮತ್ತೆ ಧನುಷು, ಸ್ಪಂದನ ಎಲ್ಲೂ ಕಾಣಿಸ್ಕೊಂತ ಇಲ್ಲ, ಮತ್ತೆ ಜಾನ್ವಿ ಎಲ್ಲೂ ಕಾಣಿಸ್ಕೊಂತ ಇಲ್ಲ, ಎಲ್ಲೂ ಕಾಣಿಸ್ಕೊಳ್ಳುವಂತ ಕೆಲ್ಸನೂ ಮಾಡ್ತಾ ಇಲ್ಲ. ಯಾಕೆ ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ ಇಟ್ಕೊಂಡಿದ್ದಾರೆ ಅನ್ನೋದು ವಿಪರ್ಯಾಸದ ಸಂಗತಿ. ಏನಾದ್ರೂ ಜನಗಳು ನಿಜವಾಗ್ಲೂ ಓಟ್ ಹಾಕ್ತಾ ಇದ್ದಾರಾ? ಜನಗಳು ನಿಜವಾಗ್ಲೂ ಏನಾದ್ರೂ ಓಟ್ ಹಾಕ್ತಾ ಇದ್ದಾರಾ? ನನ್ಗೆ ಅದೇ ಒಂದು ಯಕ್ಷ ಪ್ರಶ್ನೆ ಕಾಡ್ತಾ ಇರ್ತಕ್ಕಂಥದ್ದು ವೀಕ್ಷಕರೇ. ಅಂದ್ರೆ ಏನ್ ಜನಗಳು ಓಟ್ ಹಾಕೋದೆಲ್ಲೂ ನಾನು ನೋಡ್ತಾ ಇಲ್ಲ, ಜನಗಳೆಲ್ಲೂ ಓಟ್ ಹಾಕ್ತಾ ಇದ್ದಾರೆ ಅನ್ನೋ ಭಾವನೆಗಳು ಬರ್ತಾ ಇಲ್ಲ. ಸೊ ಕಾದ್ ನೋಡ್ಬೇಕಾಗಿದೆ ಏನು ಎತ್ತ ಹೆಂಗೆ ಅನ್ನೋದನ್ನ ನೋಡೋಣ, ಕಾದ್ ನೋಡೋಣ. ಇನ್ನು ಅದನ್ನ ಹೊರತುಪಡಿಸಿದ್ರೆ ರಜತ್ ಮತ್ತೆ ಚೈತ್ರಾ ಕುಂದಾಪುರ ಅವ್ರನ್ನ ನನ್ನ ಪ್ರಕಾರ ಫುಲ್ ಫುಲ್ ಅಂದ್ರೆ ಈ ಸೀಸನ್ ಮುಗಿಯೋವರೆಗೂ ಇಟ್ಕೊಳ್ಳಲ್ಲ ಅನ್ಸುತ್ತೆ ರಜತ್ ಮತ್ತೆ ಚೈತ್ರಾ ಕುಂದಾಪುರ ಅವ್ರನ್ನು. ಈ ವಾರ ಬಿಟ್ಟು ನೆಕ್ಸ್ಟ್ ವಾರದ ಒಳಗಡೆಗೆ ಕಳಿಸುವಂತ ಪ್ರಯತ್ನ ಮಾಡಬಹುದು ಅಂತ ಅನ್ಸುತ್ತೆ. ಯಾಕೆ ಮಾಡಬಹುದು ಅಂತ ಅನ್ಸುತ್ತೆ ಅಂದ್ರೆ, ಯಾವ ಸೀಸನ್ ಅಲ್ಲೂ ಹೋದ್ ಹೋದ ಹೋದ್ ಸೀಸನ್ ಅಲ್ಲಿ ಆಡಿರುವಂತ ಕಂಟೆಸ್ಟೆಂಟ್ ನ ಈ ಸೀಸನ್ ಅಲ್ಲಿ ಉಳಿಸ್ಕೊಂಡಿರೋದು ನಾನು ನೋಡಿಲ್ಲ. ಓಕೆನಾ? ಈ ಹನ್ನೆರಡು ಸೀಸನ್ ಅಲ್ಲಿ ಇದೇನಾದ್ರೂ ಹೊಸ ತರ ಎಕ್ಸ್ಪೆರಿಮೆಂಟ್ ಏನಾದ್ರು ಮಾಡ್ತಾರೆ ಅಂತ ಅನ್ನೋದಕ್ಕೆ ಸಾಧ್ಯವೂ ಇಲ್ಲ. ಯಾಕೆಂತಂದ್ರೆ ಇನ್ನು ಉಳಿದಿರೋದು ಕಮ್ಮಿ ದಿನಗಳು, ಎರಡು ತಿಂಗಳು ಅಲೆ ಮುಗಿದೋಯ್ತು, ಇನ್ನು ಒಂದು ಒಂದೂವರೆ ತಿಂಗಳು, ಎರಡು ತಿಂಗಳು ಅಲೆ ಆಗೋಗಿ ಎರಡೂವರೆ ತಿಂಗಳು ಆಗ್ತಾ ಬಂತು, ಇನ್ನೊಂದು ಒಂದ್ ತಿಂಗಳು ಇರ್ಬೋದು ಇದ್ರೆ ಅಷ್ಟೇನೆ. ಸೊ ಆ ಒಂದು ತಿಂಗಳಿಗೆ ಒಂದು ವಾರಕ್ಕೆ ಒಬ್ಬೊಬ್ರು ಅಂತ ಅಂದ್ರೂ ಕೂಡ, ಅಥವಾ ವಾರಕ್ಕೆ ಇಬ್ಬಿಬ್ರು ಅಂತ ಅಂದ್ರು ಕೂಡ ಇನ್ನೂ ಒಂದ್ ಐದಾರು ಜನ ಮಿಕ್ಕೇ ಮಿಕ್ತಾರೆ. ಈಗ ನಾಲ್ಕು ವಾರಕ್ಕೆ ಎಂಟು ಜನ ಹೋದ್ರುನು ಇಬ್ಬಿಬ್ರು ತಗೋದ್ರುನು ಇನ್ನೂನು ಒಂದ್ ನಾಲ್ಕೈದು ಜನ ಕಂಟೆಸ್ಟೆಂಟ್ ಉಳ್ಕೊಳ್ಳತಕ್ಕಂಥ ಕೆಲಸ ಆಗುತ್ತೆ. ಯಾಕೆಂದ್ರೆ ಹನ್ನೆರಡು ಜನ ಇದಾರೆ, ಹನ್ನೊಂದು ಜನ ಇದಾರೆ. ಸೊ ಹನ್ನೊಂದು ಜನದಲ್ಲಿ ವಾರಕ್ಕೆ ಒಬ್ಬೊಬ್ರು ಇಬ್ಬಿಬ್ರನ್ನ ತೆಗೆದ್ರು ಕೂಡ ಒಂದ್ ಎಂಟು ಜನ ಹೋದ್ರು ಇನ್ನೊಂದ್ ಮೂರ್ ನಾಲ್ಕು ಜನ ಉಳ್ಕೊಂತಾರೆ. ಸೊ ಐದು ಜನ ಟಾಪ್ ಫೈವ್ ಕಂಟೆಸ್ಟೆಂಟ್ ಆಗ್ಬೇಕು ಅಂತ ಅಂದ್ರು ಒಂದ್ ಎರಡ್ ವಾರ ಇಬ್ರನ್ ತೆಗೆದು ಒಂದ್ ಎರಡ್ ವಾರ ಒಬ್ಬೊಬ್ರನ್ ತೆಗೆದ್ರು ಮುಗ್ದೋಯ್ತು. ಅಂದ್ರೆ ನಾನು ಹೇಳ್ತಾ ಇರೋದು ಒಂದ್ ಮೂರ್ ವಾರ ಇಬ್ಬಿಬ್ರನ್ ತೆಗೆದ್ಬಿಟ್ಟು ಒಂದ್ ವಾರ ಒಬ್ರನ್ ತೆಗೆದ್ಬಿಟ್ರೆ ನಾಲ್ಕು ಜನ. ಸೊ ಎರಡ್ ವಾರ ಇಬ್ಬಿಬ್ರನ್ ತೆಗೆದ್ಬಿಟ್ಟು ಒಂದ್ ವಾರ ಎರಡ್ ವಾರ ಒಬ್ಬೊಬ್ರನ್ ತೆಗೆದ್ಬಿಟ್ರೆ ಅಲ್ಲಿ ಆರ್ ಜನ ಆಗೋಯ್ತು. ಸೊ ಆರು ಜನ ಹೊರಟ್ರು ಅಂತಂದ್ರೆ ಇನ್ನು ಟಾಪ್ ಫೈವ್ ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ಗಳು ಇದ್ದೇ ಇರ್ತಾರೆ. ಇವ್ರನ್ನ ಇರಿಸ್ಕೊಳ್ಳಲ್ಲ ಅನ್ನೋದು ನನ್ನ ಒಂದು ಲೆಕ್ಕಾಚಾರ. ಅಂದ್ರೆ ಏನ ಅದ್ರ ಏನು ರಜತ್ನಾಗ್ಬೋದು ಅಥವಾ ಚೈತ್ರಾ ಕುಂದಾಪುರ ಅವ್ರನ್ನಾಗ್ಬೋದು, ಇವ್ರನ್ನ ಪರ್ಮನೆಂಟ್ ಆಗಿ ಬಿಗ್ ಬಾಸ್ ಮುಗಿಯೋವರೆಗೂ ಇರಿಸ್ಕೊಂತಾರೆ ಅನ್ನೋದು ಕನಸಿನ ಮಾತು ಅನ್ನೋದು ನನ್ನ ಭಾವನೆ. ಈಗೇನು ಸುದೀಪಣ್ಣ ಹೇಳಿದ್ದಾರೆ, ನೆಕ್ಸ್ಟ್ ವೀಕು ಅದೇ ಸುದೀಪಣ್ಣ ಬಂದು ಹೇಳ್ಬಹುದು ಅನ್ನೋದು. ಅಂದ್ರೆ ಇವರಿಬ್ರು ಏನ್ ಅಂದ್ರೆ ಲೈಕ್ ಬಂದ್ರಿ, ಚೆನ್ನಾಗ್ ಆಟ ಆಡಿದ್ರಿ, ಮತ್ತೆ ಮನೆಯವ್ರು ಎಲ್ರಿಗೂ ಕೂಡ ಇವ್ರು ಇಲ್ಲೇ ಉಳ್ಕೊಂಡ್ಬಿಡ್ತಾರೇನೋ ಅನ್ನೋ ಭಾವನೆ ತಗೊಂಬಂದ್ರಿ, ಎಸ್ thank you ಅಂತಂದ್ ಹೇಳ್ಕೊಂಡು ಸುಮ್ಮನೆ ಆಗಬಹುದು ಅನ್ನೋದು ನನ್ನ ಭಾವನೆ. ಯಾಕೆಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಂತವನು ಹನುಮಂತು, ಅಯ್ಯೋ ಹನುಮಂತು ಬಂದಿದ್ದು ಐವತ್ತು ದಿನಗಳ ಆದ ಮೇಲೆ ಬಂದಿದ್ದು, ಅರ್ಥ ಆಗ್ತಾ ಇದೆಯಾ? ಐವತ್ತು ದಿನ. ಆದ್ರೆ ಈಗ ಅಲ್ಲಿ ಎಪ್ಪತ್ತು ದಿನ ಆಗ್ತಾ ಬಂತು, ಬಿಗ್ ಬಾಸ್ ಸ್ಟಾರ್ಟ್ ಆಗಿ ಎಪ್ಪತ್ತೆಂಬತ್ತು ದಿನ ಆಗ್ತಾ ಬಂತು. ಸೊ ಎಪ್ಪತ್ತೆಂಬತ್ತು ದಿನ ಆಗ್ತಾ ಬಂದಾಗ ಎಲ್ಲೋ ಒಂದು ಕಡೆಗೆ ಬಿಗ್ ಬಾಸ್ ಅಲ್ಲಿ ಅಂದ್ರೆ ಈಗ ಎಪ್ಪತ್ತೆಂಬತ್ತು ದಿನ ಆದ್ಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿ ತಗೊಂಡು ಅವ್ರ ಆಟ ಚೆನ್ನಾಗಿ ಆಡಿದ್ರು ಕೂಡ ಈಗ ಆಡ ಅಂದ್ರೆ ಮೊದ್ಲಿಂದ ಬಂದಿರೋರ್ಗೆ ಎಲ್ಲೋ ಒಂದು ಕಡೆಗೆ ನೋವಾಗುವಂತದ್ದಾಗತ್ತೆ, ಬೇಜಾರಾಗುವಂತದ್ದಾಗತ್ತೆ. ಅದ್ರಲ್ಲಿ ಟಾಪ್ ಫೈವ್ ಕಂಟೆಸ್ಟೆಂಟ್ ಗಳಲ್ಲಿ ಇವ್ರು ಯಾರೋ ಒಬ್ರು ತಗಲಾಕೊಂಡ್ರು ಅಂತಂದ್ರೆ ಅದ್ ಹೇಳ್ಕೊಳ್ಳೋದಕ್ಕೆ ಆಗಲ್ಲ, ಅಷ್ಟು ಇದಾಗ್ತಾ ಹೋಗುತ್ತೆ ಅನ್ನೋದು ನನ್ನ ಭಾವನೆ. ನಿಮ್ಗೆ ಅನ್ನಿಸ್ತು ಕಮೆಂಟ್ ನ ಮೂಲಕ ತಿಳಿಸುವಂತದನ್ನ ಮಾಡಿ. ಖಂಡಿತವಾಗಿ ಈ ಬಾರಿಯ ಟಿ ಆರ್ ಪಿ ಕಿಂಗ್ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಗಿಲ್ಲಿ ಅನ್ನೋದು ನನ್ನ ಅನಿಸಿಕೆ. ನಿಮ್ಮ ಪ್ರಕಾರ ಟಿ ಆರ್ ಪಿ ಕಿಂಗ್ ಯಾರು, ಓಕೆನಾ, ಬಹಳ ಅದ್ಭುತವಾಗಿ ಆಡ್ತಾ ಇರೋರು ಯಾರು ಅನ್ನೋದನ್ನ ತಪ್ಪದೆ ತಿಳಿಸುವಂತ ಪ್ರಯತ್ನ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಸ್, ಇದೇ ತರ ನಿರಂತರ ಪ್ರೋಮೋ ಆಗ್ಲಿ, ಬಿಗ್ ಬಾಸಿನ ಅಪ್ಡೇಟ್ಸ್ಗಳಾಗ್ಲಿ, ಪಬ್ಲಿಕ್ ರಿವ್ಯೂ ಆಗ್ಲಿ ಬೇಕು ಅಂತಂದ್ರೆ ತಪ್ಪದೆ ನಮ್ಮ ಚಾನಲ್ ಅನ್ನ ಬೆಂಬಲಿಸೋದನ್ನ ಮರಿಬೇಡಿ ಅಂತ ಕೇಳ್ಕೊಂತೀನಿ. ನಮಸ್ಕಾರ.